ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಮಾಹಿತಿಯಂತೂ ತುಂಬ ಜನರಿಗೆ ತುಂಬಾನೇ ಉಪಯೋಗ ಕೊಡುವಂಥದ್ದು. ಯಾಕೆ ಅಂದರೆ ಕೆಲವೊಂದು ಪೂಜೆ ವ್ರತಗಳನ್ನು ಮಾಡೋ ಸಂದರ್ಭದಲ್ಲಿ, ಉಪವಾಸ ಇರುವಂಥ ದಿನಗಳಲ್ಲಿ ನಮ್ಮ ಊಟಕ್ಕೆ ಆಗಿರಬಹುದು, ದೇವರ ನೈವೇದ್ಯಕ್ಕೆ ಆಗಿರಬಹುದು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬಾರ್ದು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಕೆಲವ್ರಿಗೆ ಇದರ ವಿಚಾರ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಯಾಕೆ ಉಪಯೋಗಿಸ್ಬಾರ್ದು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಿಮಗೆ ಎರಡು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಕಾರಣಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬಾರ್ದು, ಒಂದು ದೇವರ ನೈವೇದ್ಯಕ್ಕೆ ಯಾಕೆ ಬಳಸಬಾರ್ದು, ಇನ್ನೊಂದು ನಾವು ವ್ರತಗಳನ್ನ ಮಾಡುವಂಥ ಸಂದರ್ಭದಲ್ಲಿ, ಉಪವಾಸ ಇರುವಂಥ ಸಂದರ್ಭದಲ್ಲಿ ನಮ್ಮ ಅಡುಗೆಗೂ ಕೂಡ ಯಾಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬಾರ್ದು, ಇದರಿಂದ ಏನು ತೊಂದರೆ ಆಗತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ದೇವರಿಗೆ ನೈವೇದ್ಯವನ್ನ ಅರ್ಪಿಸುವಾಗ ಮತ್ತೆ ನಾವು ಯಾವುದೇ ವ್ರತ ಆಚರಣೆಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಉಪವಾಸವನ್ನ ಆಚರಿಸುವಾಗ ದೇವರ ನೈವೇದ್ಯಕ್ಕಾಗ್ಲಿ ನಮ್ಮ ಅಡುಗೆಗೆ ಆಗ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು. ಒಂದ್ ವೇಳೆ ಗೊತ್ತಿಲ್ಲದೆ ನಾವೇನಾದ್ರೂ ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಇರೋ ಅಂತ ನೈವೇದ್ಯವನ್ನಾಗ್ಲಿ ಅಥವಾ ಆ ದಿನ ನಾವು ಉಪವಾಸ ಇದ್ದು ಪೂಜೆ ವ್ರತ ಮಾಡಿರ್ತೀವಿ ಅಂತ ದಿನಗಳಲ್ಲಿ ನಾವೇನಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತ ಅಡುಗೆಯನ್ನ ಊಟ ಮಾಡೋದಾಗ್ಲಿ ಮಾಡಿದ್ರೆ ನಮ್ಮ ಪೂಜೆ ಆಗ್ಲಿ ಆ ನೈವೇದ್ಯನಾಗ್ಲಿ ಭಗವಂತ ಸ್ವೀಕರಿಸೋದಿಲ್ಲ ಅಂತ ಹೇಳ್ತಾರೆ. ಅಂತ ಕಾರಣ ಏನಿದೆ, ಯಾಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬಾರ್ದು, ಬನ್ನಿ ಈಗ ತಿಳ್ಕೊಳ್ಳೋಣ. ಕೆಲವು ಸಲ ಏನಾಗತ್ತೆ, ಮನೆ ದೇವರ ಕಾರ್ಯಗಳನ್ನ ಮಾಡುವಂಥ ಸಂದರ್ಭದಲ್ಲಿ, ಅಂದ್ರೆ ವರ್ಷಕ್ಕೊಂದು ಸಲ ಮನೆ ದೇವರ ಪೂಜೆ ಮನೆಯಲ್ಲಾಗಿರಬಹುದು, ಈ ರೀತಿ ದೇವಸ್ಥಾನಗಳಲ್ಲಾಗಿರಬಹುದು, ಕೆಲವರು ಜಾತ್ರೆ ಈ ಥರದ್ದೆಲ್ಲ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಜನಗಳಿಗೆ ಪ್ರಸಾದವಾಗಿ ಏನು ಕೊಡ್ತಾರೋ ಅದನ್ನೇ ದೇವ್ರಿಗೂ ಕೂಡ ನೈವೇದ್ಯ ಮಾಡ್ತಾರೆ. ಇನ್ನೂ ಕೆಲವು ಸಲ ಮನೆಗಳಲ್ಲೇ ವರ್ಷಕ್ಕೆ ಒಂದು ಸಲ ಮನೆ ದೇವರ ಒಂದು ಆ ಪೂಜೆ ಆ ಥರದ್ದೆಲ್ಲ ಮನೇಲಿ ಏನು ಮಾಡ್ತಾ ಇರ್ತಾರೋ ಅವರು ಕೂಡ ಅಷ್ಟೇನೆ ಎಲ್ಲ ರೀತಿ ಅಡುಗೆಗಳನ್ನ ಮಾಡಿರ್ತಾರೆ. ಅದರಲ್ಲಿ ಎಲ್ಲ ರೀತಿ ತರಕಾರಿಗಳನ್ನು ಕೂಡ ಉಪಯೋಗಿಸಿರ್ತಾರೆ. ತರಕಾರಿಗಳಲ್ಲೂ ಕೂಡ ಕೆಲವು ಸಾತ್ವಿಕವಾದ ತರಕಾರಿ ಮತ್ತೆ ತಾಮಸಿಕ ಆದಂಥ ತರಕಾರಿಗಳು ಕೂಡ ಇರುತ್ತೆ. ಹಾಗಾಗಿ ಹೆಚ್ಚು ನಾವು ಇಂಥ ಪೂಜೆ ವ್ರತಗಳನ್ನ ಮಾಡುವಾಗ ಕೆಲವೊಂದು ತರಕಾರಿಗಳನ್ನು ಕೂಡ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಕೆಲವು ತರಕಾರಿಗಳನ್ನ ಶುಭ ಕಾರ್ಯಗಳಲ್ಲಿ ಉಪಯೋಗಿಸ್ತಾರೆ, ಕೆಲವು ತರಕಾರಿಗಳನ್ನ ಈ ರೀತಿ ಪಿತೃ ಕಾರ್ಯಗಳನ್ನ ಏನ್ ಮಾಡ್ತಾರೆ ಆ ಒಂದು ಅಡಿಗೆಗೆ ಮಾತ್ರ ಉಪಯೋಗಿಸ್ಬೇಕು. ಹಾಗಾಗಿ ಇದನ್ನು ಕೂಡ ತಿಳ್ಕೊಂಡಿರೋದು ತುಂಬಾನೇ ಒಳ್ಳೆಯದು. ನಾವು ಪ್ರತಿದಿನದ ಪೂಜೆಯಲ್ಲಿ ಬೇಕಾದ್ರೆ ಒಂದು ಗ್ಲಾಸ್ ಹಾಲನ್ನು, ಹಣ್ಣನ್ನು ಅಥವಾ ಯಾವ್ದಾದ್ರೂ ಒಂದು ಸಿಹಿ ನೈವೇದ್ಯವನ್ನ ಮಾಡಿ ದೇವರಿಗಿಟ್ಟು ಪೂಜೆ ಮಾಡ್ಬಿಡ್ತೀವಿ. ಆದ್ರೆ ಹಬ್ಬ ಹರಿದಿನಗಳಲ್ಲಿ ಮತ್ತೆ ವಿಶೇಷವಾಗಿ ನಾವು ಮನೆಯಲ್ಲಿ ಯಾವ್ದಾದ್ರೂ ದೇವರ ಕಾರ್ಯಗಳು, ಮನೆ ದೇವರ ಕಾರ್ಯಗಳನ್ನ ಮಾಡುವಂಥ ಸಂದರ್ಭದಲ್ಲಿ ನಾನಾ ರೀತಿ ಅಡುಗೆಗಳನ್ನ ಮಾಡಿರ್ತೀವಿ. ಒಂದಷ್ಟು ಜನನ ನಮ್ಗೆ ಬೇಕಾದವ್ರನ್ನ ಕೂಡ ಕರೆದಿರ್ತೀವಿ. ಅವ್ರಿಗೆ ಅಡುಗೆಗೆ ಅಂತ ಏನ್ ಮಾಡಿರ್ತೀವೋ ಅದನ್ನೇ ಕೂಡ ಮಡಿಯಾಗಿ ಅಡುಗೆ ಮಾಡಿ ಮೊದಲು ದೇವರಿಗೆ ನೈವೇದ್ಯ ಮಾಡಿರ್ತೀವಿ. ಆಮೇಲೆ ಬಂದವ್ರಿಗೆಲ್ಲರಿಗೂ ಕೂಡ ಅದನ್ನೇ ನಾವು ಬಡಿಸಿರ್ತೀವಿ ಅಲ್ವಾ? ಇಂಥ ಸಮಯದಲ್ಲೂ ಕೂಡ ನಾವು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ಬಾರ್ದಾ ಅನ್ನುವಂಥ ಪ್ರಶ್ನೆ ಕೂಡ ನಿಮ್ಗೆ ಬರಬಹುದು. ಅದಕ್ಕೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿಯನ್ನ ಯಾಕೆ ಉಪಯೋಗಿಸ್ಬಾರ್ದು ಅನ್ನೋದರ ಹಿಂದಿನ ಕಥೆಯನ್ನ ಚುಟುಕಾಗಿ ನಿಮ್ಗೆ ಹೇಳ್ಬಿಡ್ತೀನಿ. ಆಗ ನಿಮ್ಮೆಲ್ಲಾ ಪ್ರಶ್ನೆಗೂ ಕೂಡ ಉತ್ತರ ಸಿಗುತ್ತೆ. ನಮ್ಮ ಧರ್ಮದಲ್ಲಿ ದೇವರನ್ನ ಪೂಜಿಸೋಕೆ ಅಂತ ಅದರದ್ದೇ ಆದ ಪ್ರತ್ಯೇಕ ನಿಯಮಗಳಿರುತ್ತೆ. ನಾವು ಕೆಲವು ಸಂದರ್ಭಗಳಲ್ಲಿ ಅದನ್ನ ಕಡ್ಡಾಯವಾಗಿ ಅನುಸರಿಸಲೇಬೇಕು. ಅದರಲ್ಲಿ ಒಂದು ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಳಸದೇ ಇರೋದು ಕೂಡ ಒಂದಾಗಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ತುಂಬಾ ಜನ ಉಪವಾಸ ಆಚರಣೆ ಮಾಡೋರ್ಗೂ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗತ್ತೆ. ಯಾವುದೇ ಪೂಜೆ ವ್ರತಗಳನ್ನ ಮಾಡಿದಾಗ ಇಷ್ಟು ದಿನ ಅಂತ ನಾವು ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದ್ರೆ ಅಂತ ದಿನಗಳಲ್ಲಿ ಅಡಿಗೆಗೂ ಕೂಡ ಈ ತರಕಾರಿಗಳನ್ನು ಉಪಯೋಗಿಸ್ಬಾರ್ದು. ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಬಾಳೆಕಾಯಿಯನ್ನು ಕೂಡ ನಾವು ಉಪಯೋಗಿಸ್ಬಾರ್ದು. ಯಾವುದೇ ದೇವರ ಕಾರ್ಯಗಳನ್ನ ಮಾಡುವಂಥ ಸಮಯದಲ್ಲಿ ಬಾಳೆಕಾಯಿಯನ್ನ ಪಿತೃಗಳ ಕಾರ್ಯ ಮಾಡುವಂಥ ದಿನ ಪಲ್ಯ ಈ ಥರದ್ದೆಲ್ಲ ಮಾಡ್ಕೊಂಡು ನಾವು ಉಪಯೋಗಿಸ್ಬಹುದು. ಅಥವಾ ನೀವು ಶುಭ ಕಾರ್ಯಗಳಲ್ಲಿ ಮಾಡಿದ್ರೂ ಕೂಡ ಅದನ್ನ ದೇವರಿಗೆ ನೈವೇದ್ಯವಾಗಿ ಇಡಬಾರ್ದು. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಬಾಳೆಕಾಯಿಯನ್ನ ಯಾವಾಗ್ಲೇ ಮನೆಗೆ ತಂದ್ರೂ ಕೂಡ ಒಂಟಿ ತರಬಾರ್ದು, ಜೋಡಿ ಬಾಳೆಕಾಯಿಯನ್ನೇ ತರಬೇಕು. ಎರಡು ಬಾಳೆಕಾಯಿ ತಂದ ಮೇಲೆ ಅದನ್ನ ಎರಡನ್ನೂ ಕೂಡ ಆ ದಿನ ಅಡಿಗೆಗೆ ಉಪಯೋಗಿಸ್ಬಿಡ್ಬೇಕು. ನಮ್ಮ ಮನೇಲಿ ಹೆಚ್ಚಿಗೆ ತಿನ್ನೋರಿಲ್ಲ, ಜನ ಕಡಿಮೆ ಇದೀವಿ ಅಂತ ಹೇಳಿ ಒಂದನ್ನ ಖರ್ಚು ಮಾಡಿ ಇನ್ನೊಂದನ್ನ ಹಾಗೆ ಇಡಕ್ ಹೋಗ್ಬೇಡಿ. ಇದು ಕೂಡ ತುಂಬಾನೇ ದೊಡ್ಡ ದೋಷ ಬರುತ್ತೆ. ಹಾಗಾಗಿ ಎರಡು ಬಾಳೆಕಾಯಿಯನ್ನ ತರಬೇಕು, ಎರಡನ್ನು ಉಪಯೋಗಿಸ್ಬೇಕು. ನೀವು ಎರಡಕ್ಕಿಂತ ಜಾಸ್ತಿ ತಂದ್ರೂ ಪರವಾಗಿಲ್ಲ, ಅದರಲ್ಲಿ ಎರಡು ಬಾಳೆಕಾಯಿಯನ್ನ ಉಪಯೋಗಿಸಿ, ಒಂದನ್ನ ಉಪಯೋಗಿಸಿ ಒಂದನ್ನ ಇಡಕ್ ಹೋಗ್ಬಾರ್ದು. ಹಾಗೆ ಯಾವುದೇ ಅಡುಗೆಗಾದ್ರೂ ಕೂಡ ಅಷ್ಟೇ, ಈ ಪಲ್ಯಗಳನ್ನ ಮಾಡುವಾಗ, ಗೊಜ್ಜುಗಳನ್ನ ಮಾಡುವಾಗ ಬಾಳೆಕಾಯಿ ಮತ್ತು ಬದನೆಕಾಯಿಯನ್ನು ಕೂಡ ಒಟ್ಟಿಗೆ ಒಂದೇ ಅಡುಗೆಯಲ್ಲೂ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ನೆನ್ಪಿಟ್ಕೊಳ್ಳಿ. ಶುಭ ಕಾರ್ಯಗಳನ್ನ ಮಾಡುವಾಗ ಆದಷ್ಟು ಅದನ್ನ ಕಡಿಮೆ ಮಾಡಿ. ಮಾಡಿದ್ರು ಕೂಡ ಅದನ್ನ ಮಾತ್ರ ದೇವರಿಗೆ ನೈವೇದ್ಯವಾಗಿ ಇಡಕ್ ಹೋಗ್ಬೇಡಿ. ಪೂಜೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಯಾಕೆ ಉಪಯೋಗಿಸ್ಬಾರ್ದು, ನೈವೇದ್ಯಕ್ಕೆ ಯಾಕೆ ಇಡಬಾರ್ದು, ಬನ್ನಿ ಈಗ ತಿಳ್ಕೊಳ್ಳೋಣ. ಪುರಾಣದ ಪ್ರಕಾರ ಸಮುದ್ರ ಮಂಥನ ಮಾಡುವಂಥ ಸಮಯದಲ್ಲಿ ದೇವತೆಗಳು ಮತ್ತೆ ರಾಕ್ಷಸರು ಇಬ್ರು ಕೂಡ ಸೇರ್ಕೊಂಡಿರ್ತಾರೆ. ಅಂತ ಸಮಯದಲ್ಲಿ ಅಲ್ಲಿ ಸಮುದ್ರದಿಂದ ಬಂದಂತ ವಸ್ತುಗಳನ್ನ ಇಬ್ರು ಕೂಡ ಸರಿಸಮವಾಗಿ ಹಂಚ್ಕೋತಾ ಇರ್ತಾರೆ. ಅದೇ ರೀತಿ ಅಮೃತಕ್ಕಿಂತ ಮೊದಲು ವಿಷ ಬರುತ್ತೆ, ಅದನ್ನ ನಮ್ಮ ಶಿವ ಕುಡಿದ್ಬಿಡ್ತಾರೆ. ಅದಾದ ನಂತರ ಅಮೃತ ಬರುತ್ತೆ. ಆಗ ರಾಕ್ಷಸರು ಇದು ನಮ್ಗೆ ಬೇಕು ಅಂತ ಯುದ್ಧಕ್ಕೆ ನಿಂತು ಬಿಡ್ತಾರೆ. ಅಮೃತನ ಅವ್ರಿಗೆ ಕೊಟ್ಬಿಟ್ರೆ ಪ್ರಪಂಚದ ಗತಿ ಏನಾಗತ್ತೆ? ಇದನ್ನ ಗಮನಿಸಿದಂತ ವಿಷ್ಣು ಅದಕ್ಕೆ ಒಪ್ಪೋದಿಲ್ಲ. ಆಗ ವರ್ಷಾನುಗಟ್ಲೆ ದೊಡ್ಡ ಯುದ್ಧನೇ ನಡೆದೋಗ್ಬಿಡತ್ತೆ. ಯುದ್ಧ ಮುಗಿತಾನೆ ಇರೋದಿಲ್ಲ. ಆಗ ಭಗವಾನ್ ವಿಷ್ಣು ಒಂದು ನಿರ್ಧಾರಕ್ಕೆ ಬರ್ತಾರೆ, ಇದು ಹೀಗೆ ಬಿಟ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ಒಂದು ಮೋಹಿನಿಯ ಅವತಾರವನ್ನ ತಾಳಿ ರಾ ರಾಕ್ಷಸರನ್ನ ಮರಳು ಮಾಡಿ ಎಲ್ರೂ ಕೂಡ ಸಾಲಾಗಿ ಕುತ್ಕೊಳ್ಳಿ, ನಾನು ಎಲ್ರಿಗೂ ಸರಿಸಮವಾಗಿ ಅಮೃತವನ್ನ ಹಂಚ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಅಮೃ ಸಮುದ್ರ ಮಂಥನ ಮಾಡುವಂತ ಸಮಯದಲ್ಲಿ ಇಬ್ರು ಕೂಡ ಸರಿಸಮವಾಗಿ ಕಷ್ಟಪಟ್ಟಿದ್ದಾರೆ, ದೇವತೆಗಳು ಮತ್ತು ರಾಕ್ಷಸರು. ಹಾಗಾಗಿ ಇಬ್ರಿಗೂ ಕೂಡ ನಾನು ಹಂಚ್ತೀನಿ ಅಂತ ಹೇಳಿ ಕೂರಿಸ್ತಾರೆ. ಆಗ ದೇವತೆಗಳಿಗೂ ಕೂಡ ಅಮೃತ ಹಂಚ್ತಾ ಇರ್ತಾರೆ. ರಾಕ್ಷಸರ ಸಾಲು ಬಂದಾಗ ಅವ್ರಿಗೆ ಈ ಸುರಪಾನ ಅಂತ ಏನ್ ಹೇಳ್ತಾರೆ ಅದನ್ನ ಹಂಚ್ತಾ ಇರ್ತಾರೆ. ಇದನ್ನ ಗಮನಿಸಿದಂತ ಒಬ್ಬ ರಾಕ್ಷಸ ದೇವತೆಗಳ ಅವತಾರವನ್ನ ತಾಳಿ ಅವರ ರೀತಿ ವೇಷನ ಬದಲಾಯಿಸ್ಕೊಂಡು ದೇವತೆಗಳ ಸಾಲಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಕೂತ್ಕೊಂಡು ಕೈಯಲ್ಲಿ ಅಮೃತನೂ ಕೂಡ ತಗೊಂಡು ಇನ್ನೇನು ಬಾಯಿಗೆ ಹಾಕೋಬೇಕು ಅನ್ನೋ ಸಂದರ್ಭದಲ್ಲಿ ಸೂರ್ಯ ಚಂದ್ರ ಇಬ್ರು ಕೂಡ ಅದನ್ನ ಗಮನಿಸಿ ವಿಷ್ಣುವಿಗೆ ಹೇಳ್ಬಿಡ್ತಾರೆ, ಇವನು ದೇವತೆ ಅಲ್ಲ ರಾಕ್ಷಸ, ವೇಷ ಬದಲಾಯಿಸ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದಾನೆ ಅಂತ. ಅಷ್ಟರಲ್ಲಿ ಆ ರಾಕ್ಷಸ ಏನ್ ಮಾಡ್ತಾನೆ, ಅಮೃತನ ಬಾಯೊಳಗಡೆ ಹಾಕೊಂಡ್ಬಿಡ್ತಾನೆ. ಒಂದು ಹನಿ ಅವನ ದೇಹದ ಒಳಗೂ ಕೂಡ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ಭಗವಾನ್ ವಿಷ್ಣು ಸುದರ್ಶನ ಚಕ್ರದಿಂದ ಅವನ ತಲೆಯನ್ನ ಕತ್ತರಿಸ್ಬಿಡ್ತಾರೆ. ಅಷ್ಟರಲ್ಲಿ ಒಂದು ಹನಿ ಅಮೃತ ಅವನ ದೇಹದೊಳಗೆ ಹೋಗ್ಬಿಟ್ಟಿರುತ್ತೆ, ಉಳಿದದ್ದು ಅವನ ಗಂಟಲಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದು ರಕ್ತದ ಜೊತೆಗೆ ನೆಲದ ಮೇಲೆ ಬೀಳತ್ತೆ. ಅವನ ತಲೆ ಕೆಳಗಡೆ ಬಿದ್ದಾಗ ರಕ್ತದ ಜೊತೆಗೆ ಅಮೃತ ಕೂಡ ನೆಲದ ಮೇಲೆ ಬೀಳತ್ತೆ. ಆ ಒಂದು ರಕ್ತ ಮಿಶ್ರಿತ ಅಮೃತದಿಂದ ಈರುಳ್ಳಿ ಬೆಳ್ಳುಳ್ಳಿ ಹುಟ್ಕೊಳ್ತು. ಅವೆರಡೂ ಕೂಡ ಒಂದೇ ರಕ್ತದಿಂದ ಹುಟ್ಟಿರೋದು ಅಂತ ಹೇಳಲಾಗತ್ತೆ. ಹಾಗಾಗಿ ಈ ತರಕಾರಿಯನ್ನ ತಾಮಸಿಕ ಆಹಾರ ಅಂದ್ರೆ ನಾವೇನೀಗ ನಾನ್ ವೆಜ್ ಆಗಿರ್ಲಿ, ಬೇರೆ ಮಸಾಲೆ ಪದಾರ್ಥಗಳ ಗುಂಪಿಗೆ ಈ ಒಂದು ತರಕಾರಿಯನ್ನು ಕೂಡ ಸೇರಿಸಲಾಗತ್ತೆ. ನಾನ್ ವೆಜ್ಗಳ ಗುಂಪಿಗೆ ಈ ಈರುಳ್ಳಿ ಬೆಳ್ಳುಳ್ಳಿಯನ್ನ ಸೇರಿಸಲಾಗತ್ತೆ. ಇನ್ನು ಈ ರೀತಿ ತಲೆಯನ್ನ ಕತ್ತರಿಸಿದಂತ ರಾಕ್ಷಸನನ್ನ ರಾಹು ಕೇತು ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಅವನ ದೇಹದಲ್ಲಿ ಅಮೃತ ಹೋಗಿದ್ರಿಂದ ಅವನಿಗೆ ಮರಣ ಕೂಡ ಇರೋದಿಲ್ಲ. ದೇಹ ಬೇರೆ ಅವನ ತಲೆ ಬೇರೆ ಆಗಿ ಅವನು ಇರ್ತಾನೆ. ಈ ಒಂದು ಕಾರಣಕ್ಕೆ ದೇವರ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತ ಯಾವುದೇ ಪದಾರ್ಥಗಳನ್ನ ನೈವೇದ್ಯ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ನಾವ್ ಯಾವ್ದಾದ್ರು ವ್ರತಗಳನ್ನ ಮಾಡುವಂತ ದಿನ, ಉಪವಾಸವನ್ನ ಮಾಡುವಂತ ದಿನ ಮನೆಯಲ್ಲಿ ಅಡುಗೆಗೂ ಕೂಡ ಯಾಕೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಬನ್ನಿ ಇದನ್ನು ಕೂಡ ತಿಳ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತ ಅಡುಗೆಯನ್ನ ನಾವು ಯಾವ್ದಾದ್ರು ವ್ರತ ಆಚರಣೆ ಮಾಡುವಾಗ ಉಪವಾಸ ಇರುವಂತ ಸಂದರ್ಭದಲ್ಲಿ ಅಡುಗೆಗೆ ಉಪಯೋಗಿಸ್ಬಾರ್ದು. ಯಾಕೆ ಅಂತಂದ್ರೆ ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ಕಾಮೋದ್ರೇಕ ಭಾವನೆಗಳನ್ನ ಹೆಚ್ಚು ಮಾಡುವಂತ ಶಕ್ತಿ ಇರುತ್ತೆ. ಆ ಕಾರಣದಿಂದ ಆ ದಿನ ಅಡುಗೆಗೆ ಉಪಯೋಗಿಸ್ಬಾರ್ದು. ಯಾರನ್ನೇ ನೋಡಿದ್ರು ಕೂಡ ಅವ್ರ ಮೇಲೆ ನಮ್ಗೆ ಯಾವುದೇ ರೀತಿ ಭಾವನೆಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ.
ಕೆಲವೊಂದು ವ್ರತಗಳನ್ನ ಮಾಡುವಾಗ ತುಂಬಾ ಮಡಿಯಿಂದ ಇರಬೇಕು, ಬ್ರಹ್ಮಚರ್ಯ ಪಾಲಿಸ್ಬೇಕು ಅಂತೆಲ್ಲ ಇರುತ್ತೆ ನಿಯಮಗಳು. ಆ ಕಾರಣದಿಂದ ಅಡುಗೆಗೆ ಏನಾದ್ರೂ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನ ತಿಂದಾಗ ನಮ್ಮ ಮನಸ್ಸಿನಲ್ಲಿ ಅಂತ ಭಾವನೆಗಳು ಬರಬಹುದು ಅನ್ನೋ ಕಾರಣಕ್ಕೆ ಅಡುಗೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಬಾರ್ದು ಅಂತ ಹೇಳ್ತಾರೆ. ಅದು ಬಿಟ್ರೆ ಬೇರೆ ಯಾವುದೇ ರೀತಿಯ ದೊಡ್ಡ ನಿಯಮಗಳಂತೂ ಏನೂ ಇಲ್ಲ. ಹಾಗಾಗಿನೇ ಆದಷ್ಟು ವ್ರತಗಳನ್ನ ಮಾಡಿದ ದಿನ, ಉಪವಾಸ ಇರುವಂತ ದಿನ ಏನಾದ್ರೂ ಸಿಹಿ ಪದಾರ್ಥಗಳನ್ನ ಮಾತ್ರ ತಿನ್ಕೋಬೇಕು. ಮನೆಯವ್ರಿಗೆ ಬೇಕಾದ್ರೆ ನೀವು ಆ ರೀತಿ ಅಡುಗೆನ ಮಾಡ್ಕೊಡಿ. ಉಪವಾಸ ಆಚರಣೆ ಮಾಡೋ ಅಂಥವ್ರು ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಅಡುಗೆಯನ್ನ ನೀವು ಊಟ ಮಾಡಬಹುದು. ಆದಷ್ಟು ಆ ದಿನ ಮನೆಯವ್ರಿಗೂ ಕೂಡ ಅದೇ ರೀತಿ ಅಡುಗೆ ಮಾಡ್ಕೊಡೋದು ತುಂಬಾನೇ ಒಳ್ಳೇದು. ಮನೆಯವರ ಮನಸ್ಸಿನಲ್ಲೂ ಕೂಡ ಒಳ್ಳೆ ಭಾವನೆಗಳೇ ಇದ್ರೆ ನಿಮ್ಮ ಪೂಜೆಯ ಫಲ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಇನ್ನು ದೇವರ ನೈವೇದ್ಯಕ್ಕೆ ಆಗಿರಬಹುದು, ಮನೆ ದೇವರ ನೈವೇದ್ಯಕ್ಕೆ ಆಗಿರಬಹುದು, ನಾನು ಆಗ್ಲೇ ಹೇಳ್ದಾಗೆ ಈ ರೀತಿ ಮಾಡಿರೋ ಅಡುಗೆಯನ್ನೇ ನಾವು ನೈವೇದ್ಯಕ್ಕೆ ಇಡ್ತೀವಿ ಅಂತ ಅನ್ನೋ ಪದ್ಧತಿ ಕೂಡ ತುಂಬಾ ಜನರ ಮನೆಯಲ್ಲಿ ಇರುತ್ತೆ. ಅಂಥವ್ರು ಹೆಚ್ಚಾಗಿ ಸಿಹಿ ಪದಾರ್ಥಗಳನ್ನು ಕೂಡ ಮಾಡಿ, ಪಂಚಾಮೃತ ಆಗಿರಬಹುದು, ಪಾಯಸಗಳಾಗಿರಬಹುದು, ಪೊಂಗಲ್ಲು, ಸಜ್ಜಿಗೆ ಈ ರೀತಿ ಮಾಡಿ ಅದ್ರ ಜೊತೆಗೆ ಸಪ್ರೇಟಾಗಿ ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟು ಅದರ ಮೇಲೆ ತುಳಸಿ ದಳನ ಇಟ್ಟು ನೀವು ಅರ್ಪಿಸಬಹುದು. ಮಾಡಿರೋಂಥ ಅಡಿಗೆಯನ್ನ ನೀವು ಬಾಳೆ ಎಲೆ ಆಗಿರಬಹುದು, ಮುತ್ತುಗದ ಎಲೆ ಆಗಿರಬಹುದು, ಅದ್ರ ಮೇಲೆ ನೀವು ಬಡಿಸಿ ನೈವೇದ್ಯ ಮಾಡಿದ್ರು ಒಂದು ಕಪ್ನಲ್ಲಿ ಸಪ್ರೇಟ್ ಆಗಿ ಈ ರೀತಿ ಸಿಹಿ ಪದಾರ್ಥನೂ ಕೂಡ ಇಟ್ಟು ನೀವು ನೈವೇದ್ಯ ಮಾಡಿ. ಖಂಡಿತವಾಗ್ಲೂ ಯಾವುದೇ ರೀತಿ ದೋಷ ಬರದೆ ನಿಮ್ಮ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ದೇವರ ನೈವೇದ್ಯಕ್ಕೆ ಮತ್ತು ಉಪವಾಸ ಇರುವಂಥ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಯಾಕೆ ಉಪಯೋಗಿಸಬಾರ್ದು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಈ ಮಾಹಿತಿ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?